ನಡೆದಿರುವಂತಹ ಘಟನೆ ಬಗ್ಗೆ ನಾನು ಹೇಳುವುದಿದ್ರೆ, ಈ ರೀತಿಯ ಘಟನೆಗೆ ಯಾರು ಕಾರಣರು? ಜಿಲ್ಲಾಡಳಿತ ಇದನ್ನು ಸರಿಯಾಗಿ ಗಮನಿಸಬೇಕಿತ್ತು. ಇದಕ್ಕೆ ಪೂರಕವಾಗಿ ಇನ್ನೇನು ಎರಡು ಮೂರು ತಿಂಗಳೊಳಗೆ ಮೊದಲು ನಮಗೆ ಬೆಂಗಳೂರಿನಲ್ಲಿ ಒಂದು ಘಟನೆ ನಡೆದಿತ್ತು. I P L R C B ಅವರ ವಿಜಯೋತ್ಸವವನ್ನು ಆಚರಣೆ ಅಂತ ಮಾಡುವಂತ ಸಂದರ್ಭದಲ್ಲಿ ಅಲ್ಲಿ ದೊಡ್ಡ ಮಟ್ಟದ ಅನಾಹುತ ಆಯಿತು. ಇಡೀ ಜನ ಪ್ರಶ್ನೆ ಮಾಡಲಿಕ್ಕೆ ಪ್ರಾರಂಭ ಮಾಡುವಾಗ ದಕ್ಷ ಅಧಿಕಾರಿಗಳನ್ನ ಅಮಾನತು ಮಾಡೋದ್ರ ಮುಖಾಂತರ ಅವರ ತೀಟೆಯನ್ನು ತೀರಿಸಿಕೊಂಡ್ರು. ಇವತ್ತು ಇಲ್ಲಿ ಯಾರು ತಪ್ಪು ಅಂತ ನನಗೆ ಕಾಣಲಿಕ್ಕೆ ಸಂಶಯ ಕಾಣ್ತಾ ಉಂಟು. ಯಾರಿವರಿಗೆ ಅಧಿಕಾರ ಕೊಟ್ಟದ್ದು, ಯಾರಿವರಿಗೆ ತಪ್ಪಿತಸ್ಥರು ಅನ್ನೋದನ್ನ ಜನ ಕೇಳ್ತಾ ಇದ್ದಾರೆ. ಹಾಗಾಗಿ ಇದು ಯಾರ ಬಗ್ಗೆ ಯಾರಿಂದ ತಪ್ಪಾಗಿದೆ, ಈ ರೀತಿ ಆಗುವುದಕ್ಕೆ ಕಾರಣ ಏನು? ಮತ್ತೆ ವೈಯಕ್ತಿಕ ಕಾರ್ಯಕ್ರಮವನ್ನು ಮಾಡೋದಿದ್ರೆ ಸರಿಸುಮಾರು ಒಂದು ಲಕ್ಷ ಜನ ಬರ್ತಾರಂತ ಹೇಳುವಾಗ ಒಂದು ಹತ್ತು ಸಾವಿರ ಜನ ಸೇರುವಂತ ಒಂದು ಜಾಗದಲ್ಲಿ ಈ ಕಾರ್ಯಕ್ರಮವನ್ನು ಮಾಡುವುದಿದ್ರೆ, ಹತ್ತು ಸಾವಿರ ಜನ ಸೇರುವಂತ ಜಾಗದಲ್ಲಿ ಒಂದು ಲಕ್ಷ ಜನವನ್ನು ಸೇರಿದ್ರೆ ಆ ಲೆಕ್ಕ ನನಗೆ ಕಾಣ್ತದೆ ಅಲ್ಲಿ ಸತ್ರು ತೊಂದರೆ ಇಲ್ಲ, ನನ್ನ ರಾಜಕೀಯ ಲಾಭಕ್ಕೋಸ್ಕರ ಈ ರೀತಿ ಮಾಡಿದ್ದಾರೆ ಅನ್ನೋದು ಇಲ್ಲಿ ಸ್ಪಷ್ಟವಾಗಿ ಕಾಣ್ತಾ ಉಂಟು. ಮಾಲಿಂಗೇಶ್ವರ ದಯೆಯಿಂದ ಮಾಲಿಂಗೇಶ್ವರ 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 ಅನ್ನೋದನ್ನು ತುಂಬಾ ಸರಿ ಇವತ್ತಿನ ಶಾಸಕರು ಮಾತಾಡುವಂತದನ್ನು ನಾವು ಕೇಳಿದ್ದೇವೆ. ಏನಾದರೂ ಅವರಿಗೆ ಒಂದಷ್ಟು ಅದರ ಬಗ್ಗೆ ಪರಿಜ್ಞಾನ ಇರ್ತಿದ್ರೆ, ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು ಬಂದಿದ್ರು, ಸಮಯಕ್ಕೆ ಸರಿಯಾಗಿ ಅವರನ್ನು ಮಾಲಿಂಗೇಶ್ವರ ದೇವಸ್ಥಾನಕ್ಕೆ ಕರ್ಕೊಂಡು ಬರ್ಬೋದಿತ್ತಲ್ಲ. ಮಾಲಿಂಗೇಶ್ವರನ್ನು ಬಹಳಷ್ಟು ಅಭಿವೃದ್ಧಿ ಮಾಡಿದ್ದೇನೆ ಅಭಿವೃದ್ಧಿ ಮಾಡಿದ್ದೇನೆ ಅನ್ನೋದಕ್ಕೆ ನನಗೆ ಸಂತೋಷ ಇತ್ತು. ಒಂದು ರಾಜ್ಯದ ಮುಖ್ಯಮಂತ್ರಿಗಳು ಮಾಲಿಂಗೇಶ್ವರ ಸಾನ್ನಿಧ್ಯ ಅವರನ್ನು ಕರ್ಕೊಂಡು ಹೋಗ್ಬೋದಿತ್ತಲ್ಲ. ಇದೆಲ್ಲವನ್ನು ಕಾಣುವ ಕೇವಲ ರಾಜಕೀಯ ಲಾಭಕ್ಕೋಸ್ಕರ ಬಡ ಜನರನ್ನ ಕರೆಸಿ ಅವರನ್ನಷ್ಟು ಗೂಡಲ್ಲಿ ಗೂಡಿ ಹಾಕಿ ಕೂಡಿ ಹಾಕಿ ಒಂದಷ್ಟು ಹಿಂಸೆ ಕೊಟ್ಟದ್ದು ಬಿಟ್ರೆ ಬೇರೆ ಏನು ಅಲ್ಲಿ ನನಗೆ ಕಾಣ್ತಿಲ್ಲ. ಇಡೀ ಜನ ಮಾತಾಡ್ಕೊಂಡು ಹೋಗ್ತಾ ಇದ್ರು. ನಾನು ಕೂಡ ನಿನ್ನೆ ಸರಿಸುಮಾರು ಒಂಬತ್ತುವರೆ ಹತ್ತು ಗಂಟೆ ರಾತ್ರಿ ಇಲ್ಲೇ ಇದ್ದೆ. ಜನ ದೇವರ ಯಾವ ರೀತಿ ಶಾಪ ಇಟ್ಕೊಂಡು ಹೋದ್ರು ಇವರು. ಹೋಗುವಂತ ವ್ಯವಸ್ಥೆ ಇರಲಿಲ್ಲ, ಬಸ್ಸಿನ ವ್ಯವಸ್ಥೆ ಇರಲಿಲ್ಲ. ಕೊನೆಗೆ ಏನೇನೋ ಮಾಡಿ ಅವರು ಅವರವರ ಮನೆಗೆ ತೆರಳುವಂತದ್ದು ಕಾಣಲಿಕ್ಕೆ ಸಿಕ್ಕಿತ್ತು ನಿನ್ನೆ ನನಗೆ. ಹಾಗಾಗಿ ಇದಕ್ಕೆ ಯಾರಿಂದ ಇದು ತಪ್ಪಾಗಿದೆ, ಪೊಲೀಸ್ ಇಲಾಖೆ ಮತ್ತು ಜಿಲ್ಲಾ ಆಡಳಿತ ಸರಿಯಾದ ಇದಕ್ಕೆ ಒಂದು ವ್ಯವಸ್ಥೆಯನ್ನು ತೋರಿಸಬೇಕು. ಮತ್ತೆ ಯಾರಿಂದ ಇದು ತಪ್ಪಾಗಿದೆ ಅನ್ನೋದ್ರ ಬಗ್ಗೆ ಸರಿಯಾದ ಕಾನೂನು ರೀತಿಯಲ್ಲಿ ಕ್ರಮವನ್ನು ಜರುಗಿಸಬೇಕು ಅಂತ ಹೇಳುವ ಉದ್ದೇಶಕ್ಕೋಸ್ಕರ ಇವತ್ತು ನಮ್ಮೊಂದು ಪತ್ರಿಕಾಗೋಷ್ಠಿಯನ್ನು ಕರೆದಿರುವಂತದ್ದು. ಇದು ಸಹ ಹಸಿವಾದ ಸಂದರ್ಭದಲ್ಲಿ ಅವರಿಗೆ ಊಟೋಪಚಾರವನ್ನು ವ್ಯವಸ್ಥಿತ ರೂಪದಲ್ಲಿ ಮಾಡುವಂಥದ್ದು, ಅದು ಯಾವುದನ್ನೂ ಮಾಡದೆ ಒಂದು ಒಂಬತ್ತುವರೆ ಹತ್ತು ಗಂಟೆ ಬಂದಂತಹ ಒಂದು ಬಂಧುಗಳನ್ನೆಲ್ಲರನ್ನು ಕೂಡ ಕೂಡಿ ಹಾಕಿ ಮುಖ್ಯಮಂತ್ರಿಗಳೇ ತನ್ನ ಶಕ್ತಿ ಪ್ರದರ್ಶನವನ್ನು ಮಾಡಬೇಕು ಅನ್ನೋ ರೀತಿಯಲ್ಲಿ ಆಯೋಜನೆ ಮಾಡಿರುವಂಥದ್ದು ಸ್ಪಷ್ಟವಾಗಿ ಕಾಣ್ತಾ ಇದೆ. ಎಲ್ಲರ ಭಾವನೆ ಇದ್ದದ್ದು ರಾಜಕೀಯೇತರ ರಾಜಕೀಯೇತರ ಅನ್ನೋದನ್ನು ಕೂಡ ನಾವೆಲ್ಲರೂ ಗಮನಿಸಿದ್ದೇವೆ. ಆದ್ರೆ ನಿನ್ನೆ ಅಲ್ಲಿ ಬಂದು ಮಾತಾಡಿದ್ದೆ ಬರೀ ರಾಜಕೀಯವನ್ನೇ. ಏನು ಅಲ್ಲಿ ಸನ್ಮಾನ್ಯ ನರೇಂದ್ರ ಮೋದಿಜಿಯವರ ಬಗ್ಗೆ ಮೊನ್ನೆ ಒಂದು ಒಂದು ತಿಂಗಳಿಂದ ನಾನು ಗಮನಿಸ್ತಾ ಇದ್ದೇನೆ, ವಿಡಿಯೋದಲ್ಲಿ ವೈರಲ್ ಆಗುವಂಥದ್ದು. ಮೋದಿಜಿಯ ಬಗ್ಗೆ ನಮ್ಮ ಯಾವುದೆಲ್ಲ ಪ್ರಮುಖರಿದ್ದಾರೆ, ಉದಾಹರಣೆ ಮಾಜಿ ಶಾಸಕರಾದ ಸಂಜೀವ ಮಠದವರ ಬಗ್ಗೆ, ನಮ್ಮ ಪಕ್ಷದ ಪ್ರಮುಖರಾದ ಅರುಣ್ ಪುತ್ತಿಲರ ಬಗ್ಗೆ ಈ ರೀತಿಯೆಲ್ಲ ಮಾತಾಡಿದನ್ನು ಕೂಡ ನಾನು ಗಮನಿಸಿದೆ. ಅವರಿಗೆಲ್ಲ ಈ ಎಲ್ಲ ಮಾತುಕತೆಯ ಅವಶ್ಯಕತೆ ಅವರಿಗುಂಟಾ?
ಹೀಗಾಗಿ ನಿನ್ನೆ ಆಗಿರುವಂತಹ ಅನಾಹುತಗಳ ಬಗ್ಗೆ ಇವರಿಗೆ ಪರ್ಮಿಷನ್ ಕೊಟ್ಟವರು ಯಾರು? ಇವತ್ತು ನಾವು ಆಸ್ಪತ್ರೆಗಳನ್ನ ಭೇಟಿ ಮಾಡಿ ಒಂದಷ್ಟು ಅಸ್ವಸ್ಥರನ್ನು ಕಾಣುವಂತ ಕೆಲಸವನ್ನು ಮಾಡಿದೆವು, ನಾನು ಮತ್ತು ಸಂಜೀವನ ನಮ್ಮ. ಅಲ್ಲಿ ನೋಡುವಾಗ ಸರಿಯಾದ ಇಂಟಿಮೇಷನ್ ಕೂಡ ಪೊಲೀಸ್ ಇಲಾಖೆಗೆ ಹೋಗಿರುವಂತದ್ದು ಕೂಡ ಕಾಣ್ತಾ ಇಲ್ಲ. ಡಾಕ್ಟರ್ ಹತ್ರ ಮಾತಾಡುವಾಗ ಅದಕ್ಕೆ ಸರಿಯಾದ ಯಾರೆಲ್ಲ ಒಂದಷ್ಟು ವಯಸ್ಸು ಅರವತ್ತು ಅರವತ್ತೈದು ಎಪ್ಪತ್ತು ವರ್ಷದ ವಯಸ್ಸು ಯಾರೆಲ್ಲ ಬಂದಿದ್ದಾರೆ ಅವರಿಗೆ ಸರಿಯಾದ ಒಂದು ವ್ಯವಸ್ಥೆ ಇಲ್ಲದ ರೀತಿಯಲ್ಲ ಆಗಿ ಆ ರೀತಿಯ ಒಂದು ಅಲ್ಲಿ ಅನಾಹುತಗಳಾಗಿರುವಂಥದ್ದು. ಸಣ್ಣ ಮಕ್ಕಳು ಯಾವ ರೀತಿ ಬಂದ್ರೆ ಯಾವ ರೀತಿ ಇರಬೇಕು ಅನ್ನೋದನ್ನು ಕೂಡ ಅವರು ಗಮನಿಸಬೇಕಿತ್ತು ಆಯೋಜಕರು. ಸರಿ ಸುಮಾರು ಒಂದು ಎರಡೂವರೆ ಮೂರು ತಿಂಗಳೇನ ನಾಲ್ಕು ತಿಂಗಳೇನ ಮಗುವಂತೆ ಸರಿ ಸುಮಾರು ನಾಲ್ಕು ಗಂಟೆ ಮಿಸ್ ಆಗಿ ಯಾರ್ಯಾರೋ ಕೈಯಲ್ಲಿತ್ತು. ದೇವರ ದಯೆಯಿಂದ ಇವತ್ತು ನಿನ್ನೆ ಅವರು ಉಪಯೋಗ ಮಾಡಿರುವಂತಹ ಜಾಗವನ್ನು ಕೂಡ ನಾವು ಗಮನಿಸಿದ್ದೇವೆ. ಮಾಲಿಂಗೇಶ್ವರನ ದೇವಸ್ಥಾನದ ವಠಾರದ ಇನ್ನೇನು ಒಂದು ಕಾಲ್ನಡಿಗೆಯಲ್ಲಿ ಹೋಗುವಂಥದ್ದು ವ್ಯವಸ್ಥೆ ಅದು. ಆ ಭಾಗದಲ್ಲಿ ಒಂದಷ್ಟು ಯಾವುದೇ ಪರ್ಮಿಷನ್ ಇಲ್ಲದೆ ಐಸ್ ಕ್ರೀಮ್ ಮಾರುವಂಥದ್ದು ಯಾವುದು ಅಡ ಅದನ್ನ ಆ ರೀತಿ ಒಂದು ವೈಯಕ್ತಿಕವಾಗಿ ಟ್ರಸ್ಟಿಗೆ ಉಪಯೋಗಿಸಿಕೊಳ್ಳಿಕ್ಕೆ ಇರುವಂತಹ ವ್ಯವಸ್ಥೆ ಅಂತ ನಮಗೆ ಗೊತ್ತಿರಲಿಲ್ಲ. ಇವತ್ತು ಕಳೆದ ಅನೇಕ ದಿವಸದಿಂದ ನಾವೆಲ್ಲರೂ ಈ ಕಾರ್ಯಕ್ರಮದ ಬಗ್ಗೆ ನೋಡಿದ್ದೇವೆ. ಅಲ್ಲಲ್ಲಿ ಬ್ಯಾನರ್ಗಳನ್ನು ಅಳವಡಿಸಿರುವಂಥದ್ದು. ನಾನು ಹೇಳೋದು ನಮ್ದೊಂದು ಪಕ್ಷ ಇತ್ತು ಅವತ್ತು, ರಾಜಕೀಯವಾಗಿ ಭಾರತೀಯ ಜನತಾ ಪಾರ್ಟಿ ಆಡಳಿತದಲ್ಲಿರುವ ಅಂತ ಸಂದರ್ಭದಲ್ಲಿ ಅನೇಕ ದೇವಸ್ಥಾನಗಳಲ್ಲಿ ವ್ಯವಸ್ಥಾಪನಾ ಸಮಿತಿ ಇತ್ತು. ಅಲ್ಲೊಂದು ರಾಜಕೀಯೇತರ ವ್ಯಕ್ತಿಗಳನ್ನ ಅಲ್ಲಿ ಒಂದು ವ್ಯವಸ್ಥಾಪನಾ ಸಮಿತಿಯಲ್ಲಿ ಇಟ್ಟುಕೊಂಡು ಅದೊಂದು ದೇವಸ್ಥಾನವನ್ನು ಸಾರ್ವಜನಿಕವಾಗಿ ಒಳ್ಳೆಯ ರೀತಿಯಲ್ಲಿ ನಡೆಸಿಕೊಳ್ಳಿಕ್ಕೆ ಇರುವಂತದ್ದು ವ್ಯವಸ್ಥೆ. ಇವತ್ತು ನೋಡಿದ್ರೆ ಇಡೀ ಕ್ಷೇತ್ರದಲ್ಲಿ ಎಲ್ಲಿ ನೋಡಿದ್ರು ವ್ಯವಸ್ಥಾಪನಾ ಸಮಿತಿಯ ಹೆಸರಲ್ಲಿ ಇವರ ವೈಯಕ್ತಿಕ ಕಾರ್ಯಕ್ರಮವನ್ನ ಬಿಂಬಿಸುವಂತ ಒಂದು ಪ್ರಚಾರದ ವ್ಯವಸ್ಥೆಯನ್ನು ಮಾಡುತ್ತೆ ಅಂತ ಹೇಳಿದ್ರೆ ಕಾನೂನು ಇವರಿಗೆ ಕೇಳುವವರೇ ಇಲ್ವಾ ಅನ್ನೋ ರೀತಿಯಲ್ಲಿ ನಮಗೆ ಸಂಶಯ ಉಂಟು.